Everyone, welcome back to Vinithavijaykumar mini vlog. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ. ಇವತ್ತಿನ ವ್ಲಾಗಲ್ಲಿ ನಾನು ಏನಾದರೂ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನನ್ನ ಮಗ ಒಂದು four thirty to five o'clock ಆಯಿತು ಅಂದರೆ ಒಂದು ಪ್ಲೇಟ್ ತಂದು ಕೊಡ್ತಾನೆ. ಅದಕ್ಕೆ ಏನಾದರೂ ಹಾಕ್ಕೊಡ್ಬೇಕು ತಿನ್ನೋದಕ್ಕೆ. ಸೊ ಆ ಟೈಮ್ಗೆ ಸ್ನ್ಯಾಕ್ಸ್ ಕೇಳ್ತಾನೆ. ಇವಾಗ ಮಕ್ಳುಗಳು ಬೆಳೀತಾ ಬೆಳೀತಾ ತಿಂಡಿ ಕೇಳೋದು ಸಹಜನೇ. ಡೈಲಿ ಬೇಕ್ರಿ ತಿಂಡಿ ಎಲ್ಲ ಕೊಡೋಕ್ಕಾಗಲ್ಲ. ಸೊ ನಾನು ಆ್ಯಕ್ಚುಲಿ ಮನೆಯಲ್ಲೆಲ್ಲ ಅದನ್ನು ಇಂಟ್ರಡ್ಯೂಸ್ ಮಾಡಿಲ್ಲ ಬೇಕ್ರಿ ಐಟಮ್ಸ್ನ. ಹೊರಗಡೆ ಹೋದಾಗ ತಿನ್ಕೋತಾನೆ, ಆವಾಗ ನಾನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಮನೇಲಿ ಆದಷ್ಟು ಹೆಲ್ದಿಯಾಗಿ ಏನಾದರೂ ಕೊಡೋಣ ಅಂತ ಹೇಳಿಬಿಟ್ಟು ಅವನಿಗೋಸ್ಕರ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಲಡ್ಡು ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ.
ಇನ್ನು ನಾನಿಲ್ಲಿ ಡ್ರೈ ಫ್ರೂಟ್ಸ್ ಉಂಡೆ ಮಾಡೋದಕ್ಕೆ ಒಂದು ಕಡಾಯಿನ ಬಿಸಿಗಿಟ್ಬಿಟ್ಟು ಬಾದಾಮಿ, ಪಿಸ್ತಾ, ಗೋಡಂಬಿ, ಮಖಾನ, ಕಡಲೆ ಬೀಜ ಮತ್ತು ಖರ್ಜೂರ ಎಲ್ಲನೂ ಸಪ್ರೇಟಾಗೇ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡು, ಸಪ್ರೇಟಾಗಿ ಯಾಕೆ ಹಾಕ್ಕೊಂಡೆ ಅಂದರೆ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಳ್ಬೋದು ಅಂತ ಹೇಳಿಬಿಟ್ಟು ಸಪ್ರೇಟಾಗೇ ಡ್ರೈ ರೋಸ್ಟ್ ಮಾಡಿಕೊಂಡೆ. ಅದು ಗಮ್ ಅಂತ ಸ್ಮೆಲ್ ಕೂಡ ಬರ್ತಿರುತ್ತೆ, ಅದು ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ. ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬೇಕು ಅಂತ ಹೇಳಿದ್ರೆ ತುಪ್ಪದಲ್ಲೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಸ್ವಲ್ಪ ಜಾಸ್ತಿ ದಿನ ಸ್ಟೋರ್ ಮಾಡ್ಕೋಬೋದು ಅಂತ ಹೇಳಿ ಡ್ರೈ ರೋಸ್ಟೇ ಮಾಡಿಕೊಂಡೆ. ನಂತರ ಇದೆಲ್ಲ ರೋಸ್ಟ್ ಆದಮೇಲೆ ಆರಕ್ಕೆ ಬಿಟ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಎಲ್ಲನೂ ಹಾಕಿ ಪೌಡರ್ ಮಾಡ್ಕೋಬೇಕು. ಒಂದು ಸ್ವಲ್ಪ ತರಿ ತರಿಯಾಗೇ ಪೌಡರ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡೆ. ಅದಕ್ಕೆ ನಾನು ಒಣ ದ್ರಾಕ್ಷಿನ ಸೇರಿಸ್ಕೊಂಡು ನೆಕ್ಸ್ಟು ಹಸಿ ಖರ್ಜೂರ ತೊಳೆದು ಬೀಜ ಬಿಡಿಸಿರುವಂಥ ಹಸಿ ಖರ್ಜೂರನ ನಾನು ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಸೊ ಯಾವುದೇ ಥರ ಸ್ವೀಟ್ ಹಾಕೋ ಅವಶ್ಯಕತೆ ಇರಲ್ಲ. ಆ ಖರ್ಜೂರದ ಜೊತೆಗೇ ಆ ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಒಂದು ಉಂಡೆ ರೀತಿ ಹದಕ್ಕೆ ಬರುತ್ತೆ. ಸೊ ಅದನ್ನೇ ಚೆನ್ನಾಗಿ ನಾದಿಟ್ಕೊಂಡು ಉಂಡೆ ಕಟ್ಟಿದ್ರೆ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿನೇ ಆಗಿಬಿಡುತ್ತೆ. ನಿಜವಾಗ್ಲೂ ಇದು ಹೆಲ್ದಿನೂ ಹೌದು. ಒಂದು ಟೆನ್ ಡೇಸ್ ಆದರೂ ನಾವು ಸ್ಟೋರ್ ಮಾಡಿಕೊಂಡು ಪಾಪುಗೆ ಕೊಡ್ಬೋದು. ಆ್ಯಂಡ್ ಮಕ್ಳುಗಳಿಗೆ ಹಲ್ಲು ಸರಿಯಾಗಿ ಬರದೇ ಇರೋದು ಕಾರಣದಿಂದ ಇವಾಗ ಈ ಥರ ಪೌಡರ್ ಮಾಡಿ ಉಂಡೆ ಮಾಡಿ ಕೊಡೋದ್ರಿಂದ ಡ್ರೈ ಫ್ರೂಟ್ಸ್ನ ನಾವು ಆರಾಮ್ಸೆ ಮಕ್ಳುಗಳಿಗೆ ಈ ಥರ ರೂಪದಲ್ಲಿ ತಿನ್ನಿಸ್ಬಹುದು. ಮಕ್ಕಳಿಗೆ ಹೆಲ್ದಿ ವೆಯ್ಟ್ ಗೇನ್ ಕೂಡ ಆಗುತ್ತೆ ಈ ಥರ ಮಾಡಿಕೊಡೋದ್ರಿಂದ. ಕೊಬ್ಬರಿನೂ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಡೈಜೆಸ್ಟ್ ಪ್ರಾಬ್ಲಮ್ ಆಗುತ್ತೆ ಮಕ್ಳುಗಳಿಗೆ, ಆರೋಗ್ಯ ಶಕ್ತಿ ಕಮ್ಮಿ ಅಂತ ಹೇಳಿ ಆ್ಯಡ್ ಮಾಡಿಲ್ಲ. Finally dry fruits laddu ready.
ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳಿನ ಬ್ಲಾಗಲ್ಲಿ ಸಿಗೋಣ. Thank you all.